ಭಾರತ ಎಂಬುದು ಒಂದು ದೇಶ. ಈ ದೇಶದಾಗ ಭಾಳಷ್ಟು ಏನದ ಲೆಕ್ಕ ತಪ್ಪಿ ಹಳ್ಳಿಗಳವ ಮತ್ತು ಬಹಳಷ್ಟು 700ಕ್ಕೆ ಮೇಲ್ಪಟ್ಟ ಜಿಲ್ಲೆಗಳವ, ಭಾಳಷ್ಟು ರಾಜ್ಯಗಳವ. ಅದಕ್ಕೆ ನಾವು ಕರ್ನಾಟಕ ಅಂತ ರಾಜ್ಯ ಹಂಗೆ ಕರಿತೀವಿ, ಮಹಾರಾಷ್ಟ್ರ ಹಂಗೆ ಕರಿತೀವಿ. ಹಂಗೆ ಭಾರತ ದೇಶದಲ್ಲಿ ಬಹಳಷ್ಟು ನದಿಗಳವ, ದೊಡ್ಡ ನದಿಗಳವ, ಸಣ್ಣ ನದಿಗಳವ, ಉಪನದಿಗಳವ. ಇವೆಲ್ಲಕ್ಕ ಸೇರಿಸಿ ಜಲಾನಯನ ಪ್ರದೇಶ ಅಂತ ಮಾಡ್ತಾರೆ. ಹಂಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಾಲಿಗೆ ಬರುವಂಥವು ಒಂದು ಕಾವೇರಿ ಜಲಾನಯನ ಪ್ರದೇಶ, ಒಂದು ಕೃಷ್ಣಾ ಜಲಾನಯನ ಪ್ರದೇಶ, ಒಂದು ಗೋದಾವರಿ ಜಲಾನಯನ ಪ್ರದೇಶ ಅಂತ. ಕೃಷ್ಣಾ ಕಾವೇರಿಗೆ ನಾವು ಹೆಸರು ಕೇಳಿದ್ದೀವಿ, ಮಾತೆತ್ತರೆ ಕಾವೇರಿ ಅಂತಾರೆ. ಒಂದು ಹನಿ ನೀರಿಗಾಗಿ ನಾವೇನಪ್ಪ ಅಂತ ಕರ್ನಾಟಕ ಬಂದ್ ಮಾಡ್ತೀವಿ ಕಾವೇರಿ ಸಲುವಾಗಿ. ಅದು ನಮ್ಮಲ್ಲಿ ಗುಲ್ಬರ್ಗನೂ ಹರಿಯಲ್ಲ, ಬೀದರ್ಗೂ ಹರಿಯಲ್ಲ, ರಾಯಚೂರ್ನೂ ಹರಿಯಲ್ಲ, ಬಿಜಾಪುರ ಹರಿಯಲ್ಲ. ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತೀವಿ ನಾವು. ಅನ್ರಿ, ತಪ್ಪಿಲ್ಲ, ನಾವು ಸ್ವಾಗತ ಮಾಡ್ತೀವಿ. ಕೃಷ್ಣದು ಮಲತಾಯಿ ಧೋರಣೆ. ಆಮೇಲೆ ಗೋದಾವರಿ ಎಲ್ಲಕ್ಕಿಂತ ಸಣ್ಣದು ನಮ್ಮ ಪಾಲಿನ ನೀರು. ಗೋದಾವರಿದು ಇಡೀ ರಾಷ್ಟ್ರದಾಗ ಏನಪ್ಪ ಅಂದ್ರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಛತ್ತೀಸ್ಗಢ, ನಮ್ಮ ಕರ್ನಾಟಕ ಸೇರಿ ಭಾಳಷ್ಟು ರಾಜ್ಯಗಳಿಗೆ ನೀರು ಹಂಚಿಕೆ ಆಗ್ಯಾವ. ನಮಗೆ ಎಷ್ಟು ನೀರು ಹಂಚ್ಯಾವ ಅಂದ್ರೆ 22.5 TMC ನೀರು ಹಂಚಿಕೆ ಆಗ್ಯಾವ. ಅದ್ರಾಗ ಅರ್ಧ ನೀರು ಮಾತ್ರ ನಾವು ಬಳಸ್ಕೋತಾ ಇದ್ದೀವಿ. ಆ ಅರ್ಧ ನೀರು ಯಾಕೆ ಬಳಸ್ಕೋತಾ ಇದ್ದೀವಿ ಅಂತ ಇಲ್ಲಿ ನಿಂತಂಥ ರೈತರು ತಮ್ಮ ಮನೆ ಮಠ ಜಮೀನು ಕಳ್ಕೊಂಡಾರ. ಗೋದಾವರಿ ಜಲಾನಯನ ಪ್ರದೇಶದಲ್ಲಿ ಒಂದು ಕಾರಂಜ ನೀರಾವರಿ ಯೋಜನೆ ಮಾಡ್ಬೇಕಂತ ಹೇಳಿ ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಅವರು ನಿರ್ಣಯ ಮಾಡಿದ ಪ್ರಕಾರ 1981ರಿಂದ 86 ತನಕ ನಂತರನೂ ಜಮೀನು ಕೊಡ್ಲತ್ತಾರ, ಈಗಲೂ ಕೊಡ್ಲತ್ತಾರ. ಆ ಸಂದರ್ಭದಲ್ಲಿ ಅವಾಗ ಏನದಲ್ಲ, ರೈತರಿಗೆ ಏನು ಗೊತ್ತಿಲ್ಲ, ಏನೋ ಒಂದು ಒಳ್ಳೆ ಕೆಲಸ ಆಲತ್ತಪ್ಪ, ನೀರು ಸಿಗ್ತಾವಂತ, ನಮಗೆಲ್ಲ ಒಕ್ಕಲ್ತನಕ್ಕೆ ಅನುಕೂಲ ಆಗ್ತಾವ ಅಂತೇಳಿ ಭೂಮಿ ಕೊಟ್ಟರು. 3,000 ರೂಪಾಯಿ ಎಕರ್, 3,600 ರೂಪಾಯಿ ಎಕರ್ ಅಂದ್ರೆ ಏನದು? ಅದಕ್ಕೆ ಇದು ಅನ್ಯಾಯ ಅದ ಅಂತ ಕೆಲವರು ರೊಕ್ಕ ಇದ್ದವ್ರು ಕೋರ್ಟಿಗೆ ಹೋದ್ರು 7,200 ತೊಗೊಂಡ್ರು. ಆಮೇಲೆ ಮತ್ತೆ ರೊಕ್ಕ ಇದ್ದವ್ರು ಕೋರ್ಟಿಗೆ ಹೋದ್ರು 42,000 ತೊಗೊಂಡ್ರು. ನಂತರ ಕೋರ್ಟಿಗೆ ಹೋದ್ರು 82,000 ತೊಗೊಂಡ್ರು. ಈ ಕೋರ್ಟಿಗೆ ಹೋದ್ರೆ 15 ಲಕ್ಷ ತೊಗೊಳತ್ತಾರ. ಆ ಮಾತು ಬೇರೆ. ಆದ್ರೆ ದುಡ್ಡು ಇರ್ಲಾರ್ದವ್ರು ಬಡವರು, 90% ಮೇಲ್ಪಟ್ಟಂಥ ಬಡವರು, ಸಂತ್ರಸ್ತರು, ರೈತರು ಏನದಲ್ಲ, ನಮಗೇನದಲ್ಲ ಕೋರ್ಟ್ ಏನು ಹೇಳ್ಯದ ಅದ್ರ ಪ್ರಕಾರ ನಮಗೇನ ಪರಿಹಾರ ಕೊಡ್ರಿ ಅಂತೇಳಿ ಸುಮಾರು 920 ದಿನ ಹೋರಾಟ ಮಾಡಿದೆ ಬೀದರ್ನಲ್ಲಿ. ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಾರಂಜ ಸಂತ್ರಸ್ತರ ಹೋರಾಟ ಸಮಿತಿಯಿಂದ ಹೋರಾಟ ಮಾಡಿದ್ರು. ಈ ಹೋರಾಟಕ್ಕೆ ಬೆನ್ನೆಲುಬಾಗಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ನಿಂತಿತ್ತು.
ಸುಮಾರು ಏನದಲ್ಲ 920 ದಿನಗಳಲ್ಲಿ ಬೀದರ್ನಲ್ಲಿ ವಿನೂತನ ಮಾದಿಯರ ಹೋರಾಟಗಳು, ಯಾವ ಹೋರಾಟ ಮಾಡಿಲ್ಲ ಅಂತಿಲ್ಲ, ಸಣ್ಣ ಪುಟ್ಟ ದೊಡ್ಡ ಎಲ್ಲ ಹೋರಾಟ ಮಾಡಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದರು, ರಹೀಮ್ ಖಾನ್ ಮಿನಿಸ್ಟರ್ ಆದರು. ಅಲ್ಲಿ ಏನಾಯಿತು, ಈಶ್ವರ್ ಖಂಡ್ರೆ ಮಂತ್ರಿ ಆದ ತಕ್ಷಣ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಜೊತೆ ಸಮಾಲೋಚನೆ ಮಾಡಿ ಅವರು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ 2024 ಡಿಸೆಂಬರ್ 19ನೇ ತಾರೀಕು ನಮ್ಗೆ ಕರೆದರು. ಮುಖ್ಯಮಂತ್ರಿಯವರು ಆದೇಶದ ಮೇರೆಗೆ ನಮ್ಮ ಬೆಳಗಾವಿ ಕರೆದರು. ಕರೆದೇನದಲ್ಲ, ಈ ಒಂದು ಕಾರಂಜ ಸಂತ್ರಸ್ತರಿಗೆ ಏನಪ್ಪ ಅಂದ್ರೆ ವೈಜ್ಞಾನಿಕ ಮಾನದಂಡ ಮೇಲೆ ಪರಿಹಾರಧನ ಕೊಡಬೇಕು ಎಂಬುದು ನಮ್ಮ ಬೇಡಿಕೆ ಏನಿತ್ತು. ಇದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಅವರಂದ್ರು ಇದು ರಾಜ್ಯದಲ್ಲಿ ಎಲ್ಲ ಕಡೆ ಸಮಸ್ಯೆ ಇದೆ, ನಿಮ್ಮದು ವಿಶೇಷ ಪ್ರಕರಣ ಅಂತ ತಿಳಿದು ನಾವು ಒಂದು ತಾಂತ್ರಿಕ ಸಮಿತಿ ಮಾಡ್ತೀವಿ, ಆ ವರದಿ ಮೇಲೆ ನಿಮ್ಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರು. ಅದ್ರ ಪ್ರಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಆದೇಶ ಹೊರಡಿಸ್ಯಾರ. 7ನೇ ತಾರೀಕು, ಏಪ್ರಿಲ್ 7ನೇ ತಾರೀಕು ಸೈನ್ ಆಗ್ಯದ. ಈಗ ನಿನ್ನೆ ದಿವಸ ಅದು ಅಧಿಕೃತ ಪತ್ರ ನಮ್ಮ ಕಲಬುರಗಿ ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಆ 6 ಜನರ ಕಮಿಟಿ ಮಾಡ್ಯಾರ. ಆ ಕಮಿಟಿಯಲ್ಲಿ ಏನದಲ್ಲ, ಬೀದರ್ DC ಹಿಡ್ಕೊಂಡು ನೀರಾವರಿ ತಜ್ಞರು ಇದ್ದಾರೆ ಅದರಲ್ಲಿ. ಅದಕ್ಕೆ ನಾವು ಅಂತೀವಿ, ನೀವು 6 ಜನರ ಕಮಿಟಿ ಮಾಡಿದಿದ್ರಲ್ಲ, ಆ ಕಮಿಟಿಯಲ್ಲಿ ನಮ್ಮ ಸಂತ್ರಸ್ತ ಹೋರಾಟ ಸಮಿತಿಯವರು ಇಬ್ಬರು ತಜ್ಞರಿಗೆ ತಗೋರಿ. ಯಾಕಂದ್ರೆ ಇವ್ರಿಗೆ ಕೇಳಿ ರಿಪೋರ್ಟ್ ಮಾಡೋರು ನೀವು, ಇವ್ರಿಗೆ ಬಿಟ್ಟು ನೀವು ಕಮಿಟಿ ಮಾಡಿದ್ರೆ ಅನ್ಯಾಯ ಆಗ್ತದ, ಅದು ಇಬ್ಬರಿಗೆ ಸೇರಿಸ್ಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಮಾನ್ಯ ಜಿಲ್ಲಾ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ನಾವು ಒತ್ತಾಯ ಮಾಡ್ತೀವಿ. ಇದು ಆಗಬೇಕು. ಮತ್ತು ಕಾಲಮಿತಿಯಲ್ಲಿ ಇದು ವರದಿ ಕೊಟ್ಟು ಇವ್ರಿಗೆ ಪರಿಹಾರ ಹಣ ಸಿಗಬೇಕು, ಪರಿಹಾರ ಧನ ಸಿಗಬೇಕು. ಅಂದಾಗ ಮಾತ್ರ ನಾವು ಹೋರಾಟ ಮಾಡಿ ಸಾರ್ಥಕ ಆಗ್ತಂತ ಈ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾವು ಆಗ್ರಹ ಮಾಡ್ತೀವಿ. ಇದು ಒಂದನೇದು. ಎರಡನೇದು, ಕಾಲಮಿತಿ ಅಂದ್ರೆ 3 ತಿಂಗಳಂತ ಅವ್ರು ಬರ್ದಾರ. ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ಆದೇಶ ಪತ್ರದಲ್ಲಿ ರೀಜನಲ್ ಕಮಿಷನರ್ ಬರ್ದಾರ, 3 ತಿಂಗಳದಾಗ ನೀವು ವರದಿ ಕೊಡಬೇಕು ಅಂತ ಬರ್ತಾರೆ. ಆ 3 ತಿಂಗಳ ಒಳಗೆ ಕೊಡಬೇಕು ಅಂತ ನಾವು ಅಂತೀವಿ. 3 ತಿಂಗಳು 6 ತಿಂಗಳು ಆಗಬಾರ್ದು ಅಂತ ನಮ್ಮ ಆಗ್ರಹ. ಅದಕ್ಕೆ ಈ ರೀತಿ ಆಗಿ ಅವ್ರಿಗೆ ಪರಿಹಾರ ಸಿಗಬೇಕು ನಮ್ಮ ಸಂತ್ರಸ್ತರಿಗೆ. ಅದಕ್ಕೆ ಇದು ಬೀದರ್ ಜಿಲ್ಲೆದು ಏನಪ್ಪ ಅಂದ್ರೆ ಜೀವನದಿ ಕಾರಂಜಿ ಅದಲ್ಲ, ಇದಕ್ಕೆ ನ್ಯಾಯ ಸಿಗಬೇಕು. ಮತ್ತು ಬಾಕಿ ಇನ್ನೂ ಅರ್ಧ ನೀರೇನಪ್ಪ ಬಳಸ್ಕೊಳಕ್ಕೆ ಸರ್ಕಾರ ಏನಪ್ಪ ಅಂದ್ರೆ ಯೋಜನೆಗಳು ಹಾಕ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಎರಡನೇದು ಮುಖ್ಯ ವಿಷಯ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿ ಕಲಬುರಗಿ ನಾಳೆ ಬರ್ತಾ ಇದ್ದಾರೆ, ನಾವು ಸ್ವಾಗತ ಮಾಡ್ತೀವಿ. ಮುಖ್ಯಮಂತ್ರಿಗಳೇ, ನೀವು 17ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರಿ, ಪ್ರತ್ಯೇಕ ಸಚಿವಾಲಯ ಮಾಡ್ತೀವಿ ಅಂತ ಹೇಳಿದ್ರಿ. ಯಾಕೆ ಹೇಳಿದ್ರಿ? 7 ಜಿಲ್ಲೆಯಲ್ಲಿ ನಾವು 10, 20, 30 ಸಾವಿರ ಜನ ಸೇರಿ ಹೋರಾಟ ಮಾಡಿದ್ದೆ ನಾವು. ಜೂನ್ 1ನೇ ತಾರೀಕು ಇಟ್ಕೊಂಡು ಜುಲೈ, ಆಗಸ್ಟ್ 3 ತಿಂಗಳ ತನಕ ಹೋರಾಟ ಮಾಡಿದ್ದೀವಿ ಪ್ರತ್ಯೇಕ ಸಚಿವಾಲಯ ಸಲಕ್ಕೆ. ಅದಕ್ಕೆ ನೀವೇನಂದ್ರಿ, ನಾವು ಪ್ರತ್ಯೇಕ ಸಚಿವಾಲಯ ಮಾಡ್ತೀವಿ ಅಂತ 17ನೇ ಸೆಪ್ಟೆಂಬರ್ 2024 ಘೋಷಣೆ ಮಾಡಿ ಅದು ಆಗಿಲ್ಲ. ಇದು ನೋವಾಗ್ಯದ, ಇದು ಖೇದಕರ ವಿಷಯ ಅದ. ಮತ್ತು ನಾವು ಇದಕ್ಕೆ ನಿಮ್ಗೆ ಖಂಡಿಸ್ತಾ ಇಲ್ಲ, ನಾವು ಹೇಳ್ತಾ ಇದ್ದೀವಿ, ನಾವು ಸ್ವಾಗತ ಮಾಡಿದ್ದೀವಿ ಇದು ಮಾಡಿದಕ್ಕೆ. ಅದಕ್ಕೆ ಇನ್ನು ಮುಂದಾದ್ರೆ ನೀವು ಕಾಲಮಿತಿಯಲ್ಲಿ ಪ್ರತ್ಯೇಕ ಸಚಿವಾಲಯ ಮಾಡಿ ಒಂದು ನಮ್ಮ ಹಿಂದುಳಿಕೆ ಹೋಗಲಾಡಿಸ್ರಿ, ಎರಡನೇದು ಪ್ರಾದೇಶಿಕ ಅಸಮತೋಲನೆ ನಿವಾರಣೆ ಮಾಡ್ರಿ, ಮೂರನೇ ದಿನದ 371ನೇ ಜೆ ಕಲಂ ಪರಿಣಾಮಕಾರಿ ಅನುಷ್ಠಾನ ಮಾಡ್ಲಿಕ್ಕೆ ಇದು ಅನುಕೂಲ ಅದ, ಇದು ಆಗಬೇಕು. ಮತ್ತು ಎರಡನೇದೇನಂದ್ರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಭಾಳ ಜನರಿಗೆ ಗೊತ್ತಿಲ್ಲ, ಒಂದು ಪೈಸಾ ಇರಲಾರ್ದೆ PSI ನೌಕರಿ ಅದು.
ಒಂದು 402, ಒಂದು 545. ಯಾಕಾದು ಇದು ಅಂದ್ರೆ 371ನೇ ಜೆ ಕಲಂನಿಂದ 1/2/2023 ಆದೇಶ ಪ್ರಕಾರ ಪ್ರಿಯಾಂಕ್ ಖರ್ಗೆಯವರಿಗೆ ನಾವು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯವರಿಗೆ ನಾವು ಒತ್ತಾಯ ಮಾಡಿದೆವು, ಸರ್ ನೀವು 1/2/23 ಪ್ರಕಾರ ನೇಮಕಾತಿ ಮಾಡಿರಿ, PSI ಸೇರಿದಂತೆ ಬೇರೆ ಇಲಾಖೆ ಅಂದರು. ಅವರು ಅವತ್ತಿನ ದಿವಸ ಅಂದರು, ನಾ ಇದು ಸವಾಲಾಗಿ ಸ್ವೀಕರಿಸ್ತೀನಿ ಅಂತ ಹೇಳಿ ಆ ನೇಮಕಾತಿಗಳಿಗೆ ಇವತ್ತಿನ ದಿವಸ ಆಗಿದೆ. 402ರಲ್ಲಿ ಒಂದು 21 ಕಾರಣಾಂತರದಿಂದ ಕೋರ್ಟ್ನಲ್ಲವ, ಮತ್ತು 545ರಲ್ಲಿ 40 ಕಾರಣ ಕೋರ್ಟ್ನಲ್ಲವ. ಇನ್ನೂ 61 ಮಂದಿಗೆ ಆದೇಶ ಸಿಗಬೇಕು. ಬಾಕಿದು ಏನದಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಸೇರಿ 302 ಮಂದಿಗೆ ಇನ್ನೂ ಆದೇಶ ಸಿಗಬೇಕು. ಅದಕ್ಕೆ ಕಂಡೀಷ್ನಲ್ ಬೇಸ್ ಆರ್ಡರ್ ಕೊಡ್ಲಿಕ್ಕೆ ಯಾವುದೂ ಕಾನೂನು ಅಡ್ಡ ಬರಲ್ಲ. ಕಂಡೀಷನಲ್ ಬೇಸ್ ಆರ್ಡರ್ ಕೊಟ್ಟರೆ ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ರೀತಿ ದುಡ್ಡು ಇರಲಾರ್ದೇನೆ, ಯಾವುದೇ ಶಿಫಾರಸು ಇರಲಾರ್ದೇನೆ, ಯೋಗ್ಯತೆ ಅರ್ಹತೆ ಮೇಲೆ ಫಸ್ಟ್ ಜನರಲ್ ಲಿಸ್ಟ್ನಾಗ ನಾವು ಸೆಲೆಕ್ಷನ್ ಆಗ್ತೀವಿ ಸ್ಟೇಟ್ ಲೆವೆಲ್, ಆಮೇಲೆ ನಮ್ಮ ಮೀಸಲಾತಿ ಆಗ್ತೀವಿ. ಈ ಒಂದು ರಚನಾತ್ಮಕ ಕೆಲಸಕ್ಕೆ ಪ್ರಿಯಾಂಕ್ ಖರ್ಗೆಯವರಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸ್ವಾಗತ ಸಲ್ಲಿಸ್ತದ. ಮತ್ತು ಎರಡನೇದು ಇದರ ನಂತರದ ವಿಷಯ ಏನಂದ್ರೆ, ಕಲ್ಯಾಣ ಕರ್ನಾಟಕದ್ದು ನೌಕರಿಗಳಿಗೆ ಭರ್ತಿ ಮಾಡಬೇಕಾದ ಹಣಕಾಸು ಇಲಾಖೆಯಿಂದ ಯಾವುದೇ ಆರ್ಥಿಕ ಮಿತ ಇಲ್ಲ, ಮಿತವೇ ಇಲ್ಲ ಅಂತೇಳಿ ಆದೇಶದ. ಇಷ್ಟಿದ್ರೂ ಏನದಲ್ಲ, ನಮ್ಮ ಪಾಲಿಂದ ಸಾವಿರಾರು ಹುದ್ದೆಗಳು, ಲಕ್ಷಾಂತರ ಹುದ್ದೆಗಳು ಏನದಲ್ಲ ಭರ್ತಿ ಆಗ್ಲಾರ್ದೆ ನೆನೆಗುದಿಗೆ ಬಿದ್ದವ. ವಿಶ್ವವಿದ್ಯಾಲಯ ಖಾಲಿ ಆಗ್ಯದ, ಅನುದಾನಿತ ಕಾಲೇಜುಗಳು ಖಾಲಿ ಆಗ್ಯಾವ. ಅದಕ್ಕೆ ನಮ್ಮ ಒಂದು ಖಾಲಿ ಇರುವ ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಮಿತವಿಲ್ಲ ಅಂತೇನು ಕಾನೂನು ಅದ, ಅದು ಪರಿಣಾಮಕಾರಿ ಅನುಷ್ಠಾನ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳು ಭರ್ತಿ ಮಾಡಿ ನಮ್ಮ ನಿರುದ್ಯೋಗಿಗಳಿಗೆ ಅನುಕೂಲ ಮಾಡಬೇಕು. ಮತ್ತು ಅಸಿಸ್ಟೆಂಟ್ ಪ್ರೊಫೆಸರು ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ಸೇರಿದಂತೆ PSI ಸೇರಿದಂತೆ 302 ಜನ ಏನು ಅಭ್ಯರ್ಥಿಗಳರ ಅವ್ರಿಗೆ ಏನದಲ್ಲ ಕಂಡೀಷನಲ್ ಬೇಸ್ ಷರತ್ತುಬದ್ಧ ಆದೇಶ ನೀಡಿ ನ್ಯಾಯ ಒದಗಿಸಬೇಕು. ಮತ್ತು ಕಲ್ಯಾಣ ಕರ್ನಾಟಕದ ಒಂದು ರಚನಾತ್ಮಕ ಪ್ರಗತಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನದಲ್ಲ ವಿಶೇಷ ಆಸಕ್ತಿ ವಹಿಸಿ ಏನದಲ್ಲ ಈ ಒಂದು 371ನೇ ಜೆ ಕಲಂ ಪರಿಣಾಮಕಾರಿ ಅನುಷ್ಠಾನಕ್ಕೆ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಪ್ರತ್ಯೇಕ ಸಚಿವಾಲಯ ಮಾಡ್ಲಿಕ್ಕೆ ಯಾವುದೇ ರೀತಿಯ ಮೀನಾಮೇಷ ಎಣಿಸಲಾರದೆ ತಕ್ಷಣ ಏನಪ್ಪ ಅಂದ್ರೆ ಅನುಷ್ಠಾನ ಮಾಡಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.